ಮಾಡ್ತೀರಾ, ಅಬ್ಸ್ಟ್ರಕ್ಟ್ ಡಿಸೈನ್ಸ್ ಆ ಬೆಡ್ ಸ್ಪ್ರೇ ಮೇಲೆ ಹಾಕಿರ್ತೀರಾ. ಅಷ್ಟು ಲೈಟ್ ಕಲರ್ಸ್ ಇರಬೇಕು. ಲೈಟ್ ಕಲರ್ಸ್ ಯಾವಾಗಲೂ ಕಲರ್ಸ್ ತುಂಬ ಇಂಪಾರ್ಟೆಂಟ್ ಪ್ಲೇಸ್ಮೆಂಟ್ ಇರುತ್ತೆ. ಕಲರ್ಸ್ ನಥಿಂಗ್ ಬಟ್ ಗ್ರಹಗಳೇ ರೆಪ್ರೆಸೆಂಟ್ಸ್ ಮಾಡುತ್ತೆ. ಇದೆಲ್ಲ ಏನಾಗುತ್ತೆ ನಿಮಗೆ ಮಲ್ಕೊಂಡಾಗ ಸ್ಲೀಪ್ ಡಿಸ್ಟರ್ಬೆನ್ಸ್ ಬರೋದು, ಕೋಪ ಬರುವಂಥದ್ದು, ಒಂಥರ ಇರಿಟೇಟ್ ಆಗೋವಂಥದ್ದು, ಈ ರೀತಿಯಾದ ಒಂದು ವೈಬ್ರೇಷನ್. ಸೊ ನೀವು ನಾರ್ಮಲ್ ಏನೇ ಒಂದು ಅದಿಲ್ದಿರ ಇಲ್ವೇ ಇಲ್ಲ. ಪ್ರಕೃತಿಲಿ ವೇದಲ್ಲಿ ಏನು ಹೇಳಿದೆ, ಉಪನಿಷತ್ ಸರ್ ಅದಿಲ್ದಿರ ಇಲ್ವೇ ಇಲ್ಲ. ಈಗ ಟ್ರೆಂಡಿಂಗ್ ಏನಂದರೆ ಎಲ್ಲ ಸ್ಟೋರೇಜು ತೆಗ್ದಿದ ತಕ್ಷಣ ಫುಲ್ಲು ಸ್ಟೋರೇಜು, ಫುಲ್ಲು ಜಂಕು. ಎಷ್ಟು ಮನೇಲಿ ನೋಡಿದ್ದೀನಿ, ಅದು ಎರಡನೇ ಮನೆ ಆಗುತ್ತೆ ನಿಮಗೆ. ಏಯ್ಟ್ ಅವರ್ಸ್ ಆಚೆ ಇರ್ತೀರ, ಅದು ಒಂದು ಮನೆ. ಎಂಟು ಅವರ್ ನೀವು ಕಣ್ಣು ಮುಚ್ಚಿದಾಗ ನೆಕ್ಸ್ಟ್ ನೀವು ಎಲ್ಲೋಗಿರ್ತಾರೆ, ಏನಾಗಿರ್ತೀರ ಅಂತ ನಿಮಗೆ ಗೊತ್ತಾಗಲ್ಲ. ಸೊ ಆ ಎಂಟು ಅವರ್ ನೀವು ಮಲಗುವಂಥ ಜಾಗ ತುಂಬ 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 ಇಂಪಾರ್ಟೆಂಟ್ ಆಗುತ್ತೆ. ನಮಸ್ತೆ, welcome to pyramid vastu solution. ನನ್ನ ಹೆಸರು jamunalakshmika ಅಂತೇಳಿ, Vedic and pyramid vastu expert. ನಾನು ತುಂಬ ವರ್ಷದಿಂದ ಇದನ್ನು ಪ್ರಾಕ್ಟೀಸ್ ಮಾಡ್ತಿದ್ದೀನಿ, ಸೆಲ್ಫ್ ರಿಯಲೈಸೇಷನ್ ಮಾಡ್ಕೊಂಡಿದ್ದೀನಿ. ಸರಿ, ಇವತ್ತಿನ ವಿಡಿಯೋ ಯಾವುದ್ರ ಬಗ್ಗೆ ಅಂದರೆ ಬೆಡ್ರೂಮ್ ಬಗ್ಗೆ. ಸೊ ಏನು ಮಾಡ್ತೀರಾ, ಈ ಬೆಡ್ರೂಮಲ್ಲಿ ನಾವು ತುಂಬ ಮನೆ ವಿಸಿಟ್ ಮಾಡಿದಾಗ ಏನು ಮಾಡ್ತೀರಾ, ಅಬ್ಸ್ಟ್ರಕ್ಟ್ ಡಿಸೈನ್ಸ್ ಆ ಬೆಡ್ ಸ್ಪ್ರೇ ಮೇಲೆ ಹಾಕಿರ್ತೀರಾ. ಸೊ ಒಂಥರ ಕಲರ್ ಕಲರ್ ಇರೋವಂಥದ್ದು, ಬೊಂಬೆಗಳಿರೋವಂಥದ್ದು, ಮತ್ತು ರೆಡ್ ರೆಡ್ ಕಲರ್ಸು, ಈ ರೀತಿಯಾದ ಕಲರ್ಸು ದಯವಿಟ್ಟು ಬೆಡ್ ಸ್ಪ್ರೆಡ್ ಮೇಲೆ ಯೂಸ್ ಮಾಡಬಾರ್ದು. ಯಾವಾಗಲೂ ಕ್ರೀಮ್ ಕಲರ್ಸ್, ಯಾವುದೇ ರೀತಿಯಾದ ಡಿಸೈನ್ ಇರಬಾರ್ದು. ಬೆಡ್ ಸ್ಪ್ರೆಡ್ ಅಂತ ಬಂದಾಗ ಅದ್ರ ಮೇಲೆ ಹಾಕುವಂಥ ಬಟ್ಟೆ ಆಗಿರ್ಬೋದು, ಬೆಡ್ಶೀಟ್ಸ್ ಆಗಿರ್ಬೋದು, ನೀವು ಹೊತ್ಕೊಳ್ಳೋದು, ಸೊ ಅವೆಲ್ಲ ಬಂದ್ಬಿಟ್ಟು ಆದಷ್ಟು ಲೈಟ್ ಕಲರ್ಸ್ ಇರಬೇಕು. ಲೈಟ್ ಕಲರ್ಸ್ ಯಾವಾಗಲೂ ಕಲರ್ಸು ತುಂಬ ಇಂಪಾರ್ಟೆಂಟ್ ಪ್ಲೇಸ್ಮೆಂಟ್ ಇರುತ್ತೆ. ಕಲರ್ಸ್ ನಥಿಂಗ್ ಬಟ್ ಗ್ರಹಗಳೇ ರೆಪ್ರೆಸೆಂಟ್ಸ್ ಮಾಡುತ್ತೆ, ಸರಿನಾ? ಕಲರ್ಸ್ ಅಂದರೆ ಏನೋ ಬೇರೆ ಅಂತ ನೀವು ಅನ್ಕೋಬಾರ್ದು. ಕಲರ್ಸ್ ಒಂದು ಕಲರ್ ಅಂತ ತಗೊಂಡಾಗ ಅದು ಒಂದು ಗ್ರಹದ ರೆಪ್ರೆಸೆಂಟೇಷನ್ ಆಗುತ್ತೆ. ಸೊ ಆ ಗ್ರಹದ ಕಲರ್ಸ್ ಅಂತಲೂ ಕೂಡ ಅದು ಆಗುತ್ತೆ. ಸೊ ನೀವು ಯಾವಾಗಲೂ ಪ್ಲೇನ್ ಕಲರ್ಸ್, ಲೈಟ್ ಡಿಸೈನ್ಸ್, ತುಂಬ ಅಬ್ಸ್ಟ್ರಕ್ಟ್ ಇರುವಂಥದ್ದು, ತುಂಬ ಇದೆಲ್ಲ ಏನಾಗುತ್ತೆ ನಿಮಗೆ ಮಲ್ಕೊಂಡಾಗ ಸ್ಲೀಪ್ ಡಿಸ್ಟರ್ಬೆನ್ಸ್ ಬರೋದು, ಕೋಪ ಬರುವಂಥದ್ದು, ಒಂಥರ ಇರಿಟೇಟ್ ಆಗೋವಂಥದ್ದು, ಈ ರೀತಿಯಾದ ಒಂದು ವೈಬ್ರೇಷನ್. ನೋಡಿ, ಭೂಮಿಯಲ್ಲಿ ಎಲ್ಲನೂ ಎನರ್ಜಿ, ಫ್ರೀಕ್ವೆನ್ಸಿ, ವೈಬ್ರೇಷನ್ನೇ. ಪ್ರತಿಯೊಂದು ವಸ್ತು ತೊಗೊಂಡ್ರೆ, ಇವಾಗ ನಾನು ಈ ಬುಕ್ ಅಂತ ತೊಗೊಂಡ್ರೆ ಇದ್ರದ್ದೊಂದು ಫ್ರೀಕ್ವೆನ್ಸಿ, ಇದ್ರದ್ದೊಂದು ವೈಬ್ರೇಷನ್, ಇದ್ರದ್ದೊಂದು ಎನರ್ಜಿ ಅಂತ ಇರುತ್ತೆ, ಈ ಮೂರು ಇರುತ್ತೆ, ಆಯ್ತಾ? ಸೊ ನೀವು ನಾರ್ಮಲ್ ಏನೇ ಒಂದು ಅದಿಲ್ದಿರ ಇಲ್ವೇ ಇಲ್ಲ. ಪ್ರಕೃತಿಲಿ ವೇದಲ್ಲಿ ಏನು ಹೇಳಿದೆ, ಉಪನಿಷತ್ ಸರ್ ಅದಿಲ್ದಿರ ಇಲ್ವೇ ಇಲ್ಲ. ಸೊ ಎಲ್ಲ ಪ್ರತಿಯೊಂದು ಪ್ಲಾಸ್ಟಿಕ್ ಆಗಿರ್ಬೋದು, ಅದ್ರದ್ದೊಂದು ರೇಡಿಯೇಷನ್ನು ಫ್ರೀಕ್ವೆನ್ಸಿ ಅಂತ ಇರುತ್ತೆ. ಸೊ ಆದಷ್ಟು ಕ್ರೀಮ್ ಕಲರ್ಸು, ಯಾವ ಕಲರ್ಸ್ ಯೂಸ್ ಮಾಡಬಾರ್ದು ಅಂದರೆ ವೈಟ್ ಯೂಸ್ ಮಾಡ್ಬೋದು, ಕ್ರೀಮ್ ಕಲರ್ಸ್, ಲೈಟ್ ಗ್ರೀನ್ಸ್, ಪಿಸ್ತಾ ಕಲರ್ ಬರುತ್ತಲ್ಲ ಲೈಟ್ ಗ್ರೀನ್ಸ್, ಆ ಕಲರ್ ಯೂಸ್ ಮಾಡ್ಬೋದು. ಯಾವುದೇ ರೀತಿ ಅದು ಬ್ಲೂ ಕಲರ್ಸ್, ವಾಟರ್ ಕಲರ್ಸ್ ಅಲ್ಲಿ ಸೌತ್ ವೆಸ್ಟಲ್ಲಿ ಯೂಸ್ ಮಾಡಬೇಡಿ, it is not good. ಮತ್ತು ಇನ್ನೊಂದು ಏನಂದರೆ ಈಗ ಟ್ರೆಂಡಿಂಗ್ ಏನಂದರೆ ಎಲ್ಲ ಸ್ಟೋರೇಜು ತೆಗ್ದಿದ ತಕ್ಷಣ ಫುಲ್ಲು ಸ್ಟೋರೇಜು, ಫುಲ್ಲು ಜಂಕು. ಎಷ್ಟು ಮನೇಲಿ ನೋಡಿದ್ದೀನಿ, ಏನು ಪೇಪರ್ಗಳನ್ನ ಹಾಕಿಟ್ಕೊಂಡಿರ್ತಾರೆ, ಮತ್ತು ಬಟ್ಟೆಗಳೆಲ್ಲ ಡಂಪ್ ಮಾಡಿ ಇಟ್ಕೊಂಡಿರ್ತಾರೆ, ಸಾಮಾನುಗಳು ಹಾಕ್ಕೊಂಡಿರ್ತಾರೆ. ನೋಡಿ, ನೀವು ಮಲಗುವಂಥ ಸ್ಥಾನ ಏಯ್ಟ್ ಅವರ್ಸ್, ಅದು ಎರಡನೇ ಮನೆ ಆಗುತ್ತೆ ನಿಮಗೆ. ಏಯ್ಟ್ ಅವರ್ಸ್ ಆಚೆ ಇರ್ತೀರ, ಅದು ಒಂದು ಮನೆ. ಎಂಟು ಅವರ್ ನೀವು ಕಣ್ಣು ಮುಚ್ಚಿದಾಗ ನೆಕ್ಸ್ಟ್ ನೀವು ಎಲ್ಲೋಗಿರ್ತಾರೆ, ಏನಾಗಿರ್ತೀರ ಅಂತ ನಿಮಗೆ ಗೊತ್ತಾಗಲ್ಲ. ಸೊ ಆ ಎಂಟು ಅವರ್ ನೀವು ಮಲಗುವಂಥ ಜಾಗ ತುಂಬ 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 ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ಮಲಗುವಂಥ ಜಾಗ ನೀವು ಕ್ಲೀನಾಗಿ ನೀಟಾಗಿ ಯಾವುದೇ ರೀತಿಯಾದ ಸ್ಟೋರೇಜ್ ಮಾತ್ರ ಮಾಡ್ಕೊಳಕ್ಕೆ ಹೋಗಬೇಡಿ.
ಸಪೋಸ್ ಇತ್ತು ಅಂದರೆ ಈ ಬೆಡ್ಶೀಟ್ಸ್ನ ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ಬಿಟ್ಟರೆ ಎಲ್ಲ ರೀತಿಯಾದ ಸಾಮಾನುಗಳನ್ನ ತೆಗೆದಾಕಬೇಕು, ಎಲ್ಲ ರೀತಿಯಾದ ಕವರ್ಸ್ನ ತೆಗೆದಾಕಬೇಕು ಮತ್ತು ಲೈಟ್ ಕಲರ್ಸ್ ಯೂಸ್ ಮಾಡ್ಕೊಳ್ಳಿ, ನಿಮಗೆ ಒಳ್ಳೆ ಪೀಸ್ಫುಲ್ ಸ್ಲೀಪ್ ಬರುತ್ತೆ. ಸೊ ಇದನ್ನು ಫಾಲೋ ಮಾಡಿ, ನಿಮಗೆ ಒಳ್ಳೆ ನಿದ್ದೆ ಬರುತ್ತೆ. ಸೊ ಸೌತ್ ವೆಸ್ಟ್ ಝೋನ ಕರೆಕ್ಟಾಗಿ ಯೂಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ನಿಮ್ಗೆ ಏನಾದರೂ ವಾಸ್ತು ಕನ್ಸಲ್ಟೇಷನ್ ಬೇಕಿತ್ತು, ಗೈಡೆನ್ಸ್, ಲ್ಯಾಂಡ್ ಪರ್ಚೇಸ್ ಮಾಡ್ತಿದ್ದೀರಾ, ನ್ಯೂ ಹೌಸ್ ಪ್ಲ್ಯಾನಿಂಗ್ ಬೇಕಿತ್ತು ಅಂದರೆ ದಯವಿಟ್ಟು ಕೆಳಗಡೆ ಇರೋ ನಂಬರ್ಸನ್ನು ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಇಷ್ಟ ಆಗಿದ್ರೆ ದಯವಿಟ್ಟು ಬೆಲ್ ಐಕನ್ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.